ಶಿಕ್ಷಣ ತಜ್ಞ ನರಸಿಂಹಯ್ಯ ಪ್ರಶಸ್ತಿಗೆ ಭಾಜನರಾದ ಜಗನ್ನಾಥ್ ಆಲಂಪಲ್ಲಿ ಅವರಿಗೆ ಲಿಟ್ಲ್ ಹಾರ್ಟ್ ಶಾಲೆಯಲ್ಲಿ ಸಂಭ್ರಮದ ವಾತಾವರಣ. ಗಂಗಾವತಿ, ಡಿಸೆಂಬರ್ 28 ಹಾಗೂ 29ರಂದು ಯಾದಗಿರಿಯಲ್ಲಿ ಜರುಗಲಿರುವ ಕರ್ನಾಟಕ ವೈಜ್ಞಾನಿಕ ಸಂಶೋಧನಾ ಪರಿಷತ್ತು ಹಾಗೂ ಇತರೆ ಸಂಘ ಸಂಸ್ಥೆಗಳಿಂದ ನಡೆಯಲಿರುವ ರಾಜ್ಯಮಟ್ಟದ ಬೃಹತ್ ಸಮಾವೇಶದಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ ಹಾಗೂ ಲಿಟ್ಲ್ ಹಾರ್ಟ್ ಶಾಲೆಯ ಪ್ರಧಾನ ಕಾರ್ಯದರ್ಶಿ ಜಗನ್ನಾಥ್ ಆಲಂಪಲ್ಲಿ ಅವರಿಗೆ ಶಿಕ್ಷಣ ತಜ್ಞ ಎಚ್ ನರಸಿಂಹಯ್ಯ ರಾಜ್ಯಮಟ್ಟದ ಪ್ರಶಸ್ತಿಗೆ ಭಾಜನರಾದ ಹಿನ್ನೆಲೆಯಲ್ಲಿ ಮಂಗಳವಾರದಂದು ಲಿಟ್ಲ್ ಹಾರ್ಟ್ಸ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಸಂಭ್ರಮದ ವಾತಾವರಣ ಕಂಡುಬಂದಿತು. ಇದಕ್ಕೆ ಸಂಬಂಧಿಸಿದಂತೆ ಶಾಲಾ ಮುಖ್ಯೋಪಾಧ್ಯಾಯಿನಿ ಪ್ರಿಯಾ ಕುಮಾರಿ ಮಾತನಾಡಿ, ಜಗನ್ನಾಥ್ ಆಲಂಪಲ್ಲಿಯವರು ಸಾಧಾರಣದಲ್ಲಿ ಅಸಾಧಾರಣ ವ್ಯಕ್ತಿತ್ವವನ್ನು ಹೊಂದಿದವರು. ಶಿಕ್ಷಕರಾಗಿ ವಿವಿಧ ಸಂಘ ಸಂಸ್ಥೆಗಳಲ್ಲಿ ವಿಶಿಷ್ಟ ಸೇವೆಯನ್ನ ಸಲ್ಲಿಸುವುದರ ಮೂಲಕ ಸದರಿ ಶಿಕ್ಷಣ ಸಂಸ್ಥೆ ಹಾಗೂ ಶ್ರೀರಾಮನಗರದ ಸ್ವಾಮಿ ವಿವೇಕಾನಂದ ಆಂಗ್ಲ ಮಾಧ್ಯಮ ಶಾಲೆಯ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸುವುದರ ಮೂಲಕ ಅವರ ನಿಸ್ವಾರ್ಥ ಸೇವೆಗೆ ಸಂದ ಗೌರವ ಇದಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು. ಹಾಗೆಯೇ ಶಾಲೆಯ ಶಿಕ್ಷಕರುಗಳು ತಮ್ಮ ಹರ್ಷವನ್ನ ಮಾಧ್ಯಮದವರೊಂದಿಗೆ ಹಂಚಿಕೊಂಡರು.
ಲಿಟ್ಲ್ ಹಾರ್ಟ್ ಶಾಲೆಯ ಕಾರ್ಯದರ್ಶಿಗಳಾದ ಶ್ರೀ ಜಗನ್ನಾಥ ಆಲಂಪಲ್ಲಿ ಅವರಿಗೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತಿಂದ ಅವರಿಗೆ ಶಿಕ್ಷಣ ತಜ್ಞ HN ಪ್ರಶಸ್ತಿಯನ್ನು ಪಡೆದಿದ್ದಕ್ಕೆ ತುಂಬ ಸಂತೋಷ ಆಗ್ತಾ ಇದೆ. ಯಾಕಂದರೆ ಅವರು ಅಷ್ಟೇ ಆ್ಯಕ್ಟಿವ್ ಆಗಿ ಎಲ್ಲ ಸಂಸ್ಥೆಗಳಲ್ಲೂ ಮೆಂಬರ್ ಆಗಿರ್ತಾರೆ ಮತ್ತು ಎಲ್ಲರಿಗೂ ಅಷ್ಟೇ ಪ್ರೋತ್ಸಾಹದಾಯಕವಾಗಿರ್ತಾರೆ. ಇದರಿಂದ ಅವರಿಗೆ ಅವಾರ್ಡ್ ಸಿಕ್ಕಿದ್ದಕ್ಕೆ ತುಂಬ ಸಂತೋಷವಾಗಿದೆ. ಇವರಿಗೆ ನಮ್ಮ ಲಿಟ್ಲ್ ಹಾರ್ಟ್ ಸ್ಕೂಲ್ ಶಿಕ್ಷಕ ವೃಂದದಿಂದ ಮತ್ತು ಸ್ವಾಮಿ ವಿವೇಕಾನಂದ ಪಬ್ಲಿಕ್ ಸ್ಕೂಲ್ ಎಲ್ಲ ಶಿಕ್ಷಕರಿಂದನೂ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ವಿ. ಇದರಿಂದ ಇನ್ನೂ ಅವರ ಜವಾಬ್ದಾರಿ ಹೆಚ್ಚಿದೆ ಅಂದ್ಕೊಳ್ತಾ ಇದ್ದೀನಿ. ಅವರಿಗೆ ಹೀಗೆ ಎಷ್ಟು ಇನ್ನೂ ಹಲವಾರು ಪ್ರಶಸ್ತಿಗಳು ಬರಬೇಕಂತ ಆಶಿಸ್ತಾ ಇದ್ದೀವಿ. Thank you.
ನಮಸ್ಕಾರ. ಇದೇ ತಿಂಗಳು ಡಿಸೆಂಬರ್ 28, 29, 30ರಂದು ಯಾದಗಿರಿಯಲ್ಲಿ ನಡೀತಾ ಇರ್ತಕ್ಕಂಥ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಸಂಸ್ಥೆಯು ಶಿಕ್ಷಣ ತಜ್ಞ ಎಂಬ ಬಿರುದನ್ನು ನಮ್ಮ ಶಾಲೆಯ ಕಾರ್ಯದರ್ಶಿಗಳಾದಂಥ ಶ್ರೀ ಜಗನ್ನಾಥ್ ಆಲಂಪಲ್ಲಿ ಸರ್ ಅವರಿಗೆ ನೀಡಲಿದ್ದಾರೆ. ಇವತ್ತಿನ ದಿನ ಅವರಿಗೆ ಈ ಪ್ರಶಸ್ತಿ ಬಂದಿರೋದು ನಮ್ಮೆಲ್ಲರಿಗೂ ಒಂದು ಹೆಮ್ಮೆಯ ವಿಷಯ. ಯಾಕಂದರೆ ತನ್ನ ವೃತ್ತಿ ಜೀವನನ ಒಬ್ಬ ಶಿಕ್ಷಕರಾಗಿ ಆರಂಭಿಸಿದಂಥ ಇವರು 30 ವರ್ಷಗಳ ದೀರ್ಘ ಕಾಲಾವಧಿಯನ್ನು ಮುಗಿಸಿದ್ದಾರೆ. ಅದೇ ರೀತಿ ಒಬ್ಬ ಶಿಕ್ಷಕರಾಗಿ ಕೆಲಸ ಮಾಡಿದ ಇವರು ಒಂದು ಶಿಕ್ಷಣ ಸಂಸ್ಥೆಯನ್ನು ಹುಟ್ಟಾಕಬೇಕು ಅನ್ನೋ ಒಂದು ಐಡಿಯಾದಿಂದ 2003ರಲ್ಲಿ ಹುಟ್ಟಾಕಿದಂಥ ಈ ಲಿಟಲ್ ಹಾರ್ಟ್ ಸಂಸ್ಥೆ ಸರ್ MP educational society ಅಂತ ಹೇಳಿ ಹುಟ್ಕೋತು. ಸೊ ಅವತ್ತಿಂದ ಹುಟ್ಟಿದ್ದು ಇವತ್ತಿನ ದಿನ ಒಂದು ಹೆಮ್ಮರವಾಗಿ ಬೆಳೆದಿದೆ. ಇಷ್ಟು ದೀರ್ಘಾವಧಿಯಲ್ಲಿ ಶಿಕ್ಷಣಕ್ಕಾಗಿ ಅವರಿಗೆ ನೀಡಿದಂಥ ಕೊಡುಗೆ, ಆಧುನಿಕ ಐಡಿಯಾಸ್ ಮೂಲಕ ಈ ಹೆಮ್ಮರವಾಗಿ ಬೆಳೆಸಿದಂಥ ಸಂಸ್ಥೆ. ಸೊ ಇವತ್ತಿನ ದಿನ ಅವರನ್ನ ಗುರುತಿಸಿ ಶಿಕ್ಷಣ ತಜ್ಞ ಎಂಬ ಬಿರುದನ್ನು ಕೊಟ್ಟಿರೋದು ತಪ್ಪಾಗ್ಲಿಕ್ಕಿಲ್ಲ ಅಂತ ಹೇಳೋಕೆ ಬಯಸ್ತೀನಿ. ಸೊ ಅವರಿಗೆ ನಮ್ಮ ಶಾಲೆಯ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತೀನಿ.
ಲಿಟ್ಲ್ ಹಾರ್ಟ್ ಶಾಲೆಯ ಕಾರ್ಯದರ್ಶಿಗಳಾದಂಥ ಶ್ರೀ ಜಗನ್ನಾಥ್ ಆಲಂಪಲ್ಲಿ ಸರ್ ಅವರಿಗೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಪರಿಷತ್ನವರು ಕೊಡುಮಾಡುತ್ತಿರುವಂತಹ ಒಂದು ಪ್ರಶಸ್ತಿ HN ಶಿಕ್ಷಣ ಕ್ಷೇತ್ರಕ್ಕೆ ವಿಶೇಷವಾದಂಥ ಕೊಡುಗೆಯನ್ನು ನೀಡಿದಂತಹ ಅನೇಕ ಗಣ್ಯ ಮಹಾನರನ್ನು ಗುರುತಿಸಿ ಅವರಿಗೆ HN ವೈಜ್ಞಾನಿಕ ಶಿಕ್ಷಣ ಪ್ರಶಸ್ತಿಯನ್ನು ನೀಡಲಾಗ್ತಿದೆ. ಅದಕ್ಕೆ ನಮ್ಮ ಲಿಟ್ಲ್ ಹಾರ್ಟ್ ಶಾಲೆಯ ಕಾರ್ಯದರ್ಶಿಗಳು ನಮ್ಮೆಲ್ಲರಿಗೂ ಒಂದು ಹೆಮ್ಮೆ. ಶ್ರೀಯುತ ಜಗನ್ನಾಥ್ ಸರ್ ಅದಕ್ಕೆ ಭಾಜನರಾಗಿದ್ದಾರೆ. ಅವರಿಗೆ ನಾವು ನಮ್ಮೆಲ್ಲರ ಶಿಕ್ಷಕ ಬಂಧುಗಳ ಪರವಾಗಿ, ಲಿಟ್ಲ್ ಹಾರ್ಟ್ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದ ಪರವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಸೊ ಅವರಿಗೆ ಶಿಕ್ಷಣ ಕ್ಷೇತ್ರದಲ್ಲಿ ಇನ್ನೂ ಅವರಿಗೆ ಕೆಲಸ ನಿರ್ವಹಿಸಲು ಇನ್ನೂ ಅವರಿಗೆ ಅವಕಾಶ ಮಾಡಿಕೊಡ್ಲಿ ಆ ದೇವರು ಅಂತ ಈ ವಿಚಾರದಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ. ಧನ್ಯವಾದ.
ನಾನು ಜಗನ್ನಾಥ್ ಆಲಂಪಲ್ಲಿ. ಈ ದಿನ ನನಗೆ ಕರ್ನಾಟಕ ರಾಜ್ಯ ಸಂಶೋಧನಾ ವೈಜ್ಞಾನಿಕ ಪರಿಷತ್ತಿನ ವತಿಯಿಂದ HN ಪ್ರಶಸ್ತಿ ಲಭಿಸಿರ್ತಕ್ಕಂಥದ್ದು ತುಂಬ ಸಂತೋಷ ಎನಿಸ್ತಾ ಇದೆ. ಇದಕ್ಕೆ ಮುಖ್ಯವಾಗಿ ನನ್ನ ತಂದೆ ತಾಯಿಗಳ ಆಶೀರ್ವಾದ ಇದರ ಹಿಂದೆ ಇದೆ ಅಂತ ಹೇಳೋದಕ್ಕೆ ನಾನು ತುಂಬ ಇಷ್ಟಪಡ್ತಾ ಇದ್ದೀನಿ. ಯಾಕಂದರೆ ನಮ್ಮ ತಂದೆ ತಾಯಿ ನಮ್ಮ ಕಷ್ಟದಲ್ಲಿ ನಮ್ಮನ್ನೆಲ್ಲ ನೋಡಿದರು, ಆದರೆ ಸುಖ ಇರಬೇಕಾದ್ರೆ ಯಾವುದನ್ನು ಅನುಭವಿಸೋಕ್ಕೆ ಅವ್ರ ಕೈಯಿಂದ ಆಗಲಿಲ್ಲ. ಈ ಸಂದರ್ಭದಲ್ಲಿ ನನಗೆ ಸಾಕಷ್ಟು ಪ್ರೋತ್ಸಾಹ ನೀಡಿರ್ತಕ್ಕಂಥ ನನ್ನ ಸಹೋದರರು, ನಮ್ಮ ಅತ್ತಿಗೆಯವರು, ನಮ್ಮ ಫ್ಯಾಮಿಲಿ ಎಲ್ಲರೂ ಕೂಡ ನನಗೆ ಈ ಶಿಕ್ಷಣದಲ್ಲಿ ನನ್ನನ್ನು ಬೆಳೆಸೋದಕ್ಕೆ ಸತತವಾಗಿ ನಮಗೆ ಸಹಕಾರ ನೀಡಿದ್ದಾರೆ. ನನ್ನ ಧರ್ಮಪತ್ನಿ ಶ್ರೀಮತಿ ರಜನಿ ಕೂಡ ಇರ್ಬೋದು. ನಾನು ಎಷ್ಟೋ ಶಾಲಾ ಕೆಲಸಗಳಲ್ಲಿ, ಬೇರೆ ಬೇರೆ ಕೆಲಸಗಳಲ್ಲಿ ನಾನು ಎಷ್ಟು ಮನೆಯಿಂದ ಆಚೆ ಇದ್ದಾಗೂ ಕೂಡ ನನಗೆ ಸಹಕಾರ ನೀಡಿದ್ದಾರೆ. ನಿಜವಾಗಿ ಪ್ರಶಸ್ತಿ ಲಭಿಸಿರೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಮ ಜವಾಬ್ದಾರಿ ಇನ್ನೂ ಜಾಸ್ತಿ ಆಗುತ್ತೆ. ಈ ಪ್ರಶಸ್ತಿ ಜವಾಬ್ದಾರಿಯನ್ನು ನಾವು ಹೊತ್ಕೊಂಡು ಅದರ ಜೊತೆಗೆ ಇನ್ನೂ ಹೆಚ್ಚಿನ ಸಾಧನೆ ಮಾಡಬೇಕಾಗಿರ್ತಕ್ಕಂಥ ಒಂದು ಸಂದರ್ಭ ಒದಗಿ ಬಂದಿದೆ. ಮುಖ್ಯವಾಗಿ ಈ ಒಂದು ಪ್ರಶಸ್ತಿಗೆ ಹಿಂದೆ ಸಹಕಾರ ಮಾಡಿರ್ತಕ್ಕಂಥವ್ರು ಏನಂತ ಹೇಳಿದರೆ, ನನಗೆ ಈ ಶಾಲೆ ಪ್ರಾರಂಭ ಮಾಡಿದ್ವಿ, ಈ ಶಾಲೆಗೆ ನನಗೆ ಸಹಕಾರವಾಗಿ ನನ್ನ ಜೊತೆಗೆ ನಿಂತ್ಕೊಂಡು ನಮ್ಮ ಶಾಲೆಯನ್ನು ಬೆಳೆಸುವಲ್ಲಿ ನೆಲೆಸಿರ್ತಕ್ಕಂಥ ನನ್ನ ಶಾಲಾ ಪಾರ್ಟ್ನರ್ ಆಗಿರ್ತಕ್ಕಂಥ ಶ್ರೀಮತಿ ಪ್ರಿಯಾಕುಮಾರಿ ಮೇಡಮು ಮತ್ತು ಶ್ರೀ ಪ್ರಭಾಕರ್ ಅವರ ಫ್ಯಾಮಿಲಿ ನಮಗೆ ಬೆನ್ನು ತಟ್ಟಿ ಭಾಳ ಪ್ರೋತ್ಸಾಹ ಮಾಡಿದರು. ಅದೇ ರೀತಿಯಾಗಿ ನನ್ನ ಎರಡೂ ಶಾಲೆಯ ಶಿಕ್ಷಕರು, ಸ್ವಾಮಿ ವಿವೇಕಾನಂದ ಸ್ಕೂಲಿನ ಶಿಕ್ಷಕರು, ಲಿಟ್ಲ್ ಹಾರ್ಟ್ ಶಾಲೆಯ ಶಿಕ್ಷಕರು ಈ ಶಾಲೆ ಬೆಳೆಸುವಲ್ಲಿ ನನಗೆ ಸಾಕಷ್ಟು ಬೆನ್ನೆಲುಬಾಗಿ ನಿಂತ್ಕೊಂಡ್ರೆ. ಯಾಕಂದರೆ ಅವರೇ ನಮ್ಮ ಎರಡೂ ಶಾಲೆಗಳ ಪಿಲ್ಲರ್ಸ್. ಅವರಿಲ್ಲಾರ್ದೆ ನಾನು ಬೆಳೆಯೋಕ್ಕೆ ಚಾನ್ಸಸ್ ಇದ್ದಿಲ್ಲ. ಆ ನಿಟ್ಟಿನಲ್ಲಿ ನಾನು ಯಾವುದೇ ಯೋಜನೆಗಳನ್ನು ಹಾಕಿದರು, ಯಾವುದೇ ಪ್ಲಾನ್ಗಳನ್ನು ಮಾಡಿಕೊಂಡು ಶಾಲೆಗೆ ನಾವು ಅವಕಾಶ ಒದಗಿಸಿಕೊಟ್ರು ಕೂಡ ಅತ್ಯಂತ ಉತ್ತಮವಾಗಿ ನಮ್ಮ ಜೊತೆಗೆ ನಿಂತ್ಕೊಂಡು ಕೆಲಸ ಮಾಡಿ ನಮ್ಮನ್ನು ಬೆಳೆಸಿದ್ದಾರೆ. ಅದೇ ರೀತಿಯಾಗಿ ಹಲವಾರು ಸಂಘ ಸಂಸ್ಥೆಗಳಲ್ಲಿ ನಾನು ಗುರುತಿಸ್ಕೊಳ್ಬೇಕಂತ ಹೇಳಿದ್ರೆ ನನಗೆ ಸಹಕಾರ ನೀಡಿರ್ತಕ್ಕಂಥದ್ದು ಪ್ರಿಯಾಕುಮಾರಿ ಮೇಡಮ್ ಅವರು. ನಾನು ಎಷ್ಟೋ ಸರ್ತಿ ಶಾಲೆಯಲ್ಲಿ ಬಿಟ್ಟು ನಾನು ಬೇರೆ ಬೇರೆ ಕೆಲಸಗಳಿಗೆ, ಫಾರ್ ಎಕ್ಸಾಂಪಲ್ ತುಂಗಭದ್ರಾ ಅಭಿಯಾನದ ಮೀಟಿಂಗ್ಗಳಿಗೆ, ಕಿಷ್ಕಿಂಧ ಹೋರಾಟದ ಮೀಟಿಂಗ್ಗಳಿಗೆಲ್ಲ ಹೋದಾಗ ಶಾಲೆಯನ್ನು ನಡೆಸ್ತಕ್ಕಂಥ ಕೆಲಸಗಳನ್ನು ಅವ್ರು ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ನನ್ನ ಜೊತೆಗೆ ನನ್ನ ಸ್ನೇಹಿತರು ಎಲ್ಲರೂ ಬೆನ್ನೆಲುಬಾಗಿ ನಿಂತ್ಕೊಂಡು ನನಗೆ ಸಹಕಾರ ಮಾಡಿದರು. ಮತ್ತು ಕರ್ನಾಟಕ ರಾಜ್ಯ ವೈಜ್ಞಾನಿಕ ಪರಿಷತ್ತಿನ ಸದಸ್ಯರುಗಳಾಗಿರ್ತಕ್ಕಂಥ, ಅಧ್ಯಕ್ಷರಾಗಿರ್ತಕ್ಕಂಥ ಲಿಂಗಾರೆಡ್ಡಿ ಆಲೂರು ಇರ್ಬೋದು, ಪವನ್ ಗುಂಡೂರವ್ರು ಇರ್ಬೋದು, ಸಿದ್ಧಲಿಂಗೇಶ್ ಪೂಲ್ವಿಬಾವಿ, ಇಬ್ರಾಹಿಂ ಮತ್ತು ನನ್ನೆಲ್ಲ ಸ್ನೇಹಿತರು ಕೂಡ ನನಗೆ ಪ್ರೋತ್ಸಾಹ ನೀಡಿದ್ದಾರೆ. ಆ ನಿಟ್ಟಿನಲ್ಲಿ ಈ ಎಲ್ಲ ಪ್ರಶಸ್ತಿ ಏನೋ ನನಗೆ ಲಭಿಸಿದೆ ಅಂದರೆ ನನ್ನ ಜವಾಬ್ದಾರಿ ಜಾಸ್ತಿ ಮಾಡಿದೆ. ಈ ಪ್ರಶಸ್ತಿಯನ್ನು ನನ್ನ ಶಾಲೆಯ ಎಲ್ಲ ಶಿಕ್ಷಕರಿಗೆ ಮತ್ತು ಸ್ನೇಹಿತರಿಗೆ ನಾನು ಇದನ್ನು ಅರ್ಪಣೆ ಮಾಡ್ತಾ ಇದ್ದೀನಿ.